ಈ ದಿವಸ ವೆಂಕಬಾವಿ ಗಣಪತಿ ವಿಸರ್ಜನೆ ಪ್ರೊಸೆಷನ್ ಹೋಗ್ತಾ ಇತ್ತು ಶಾಂತಿಯುತವಾಗಿ ಬರ್ತಾ ಇತ್ತು ಅರಳಿ ಮರ ಸರ್ಕಲ್ ಪಾಸಾಗಿ ಮುಂದೆ ಚಾಮರಾಜಪೇಟೆ ಸರ್ಕಲ್ ಹೋಗಿದೆ ಅಲ್ಲಿ ಹೋಗ್ಬೇಕಾದ್ರೆ ಎರಡು ಸ್ಟೋನ್ ಬೆಳ್ತೀನಿ ಒಂದು ಮೂರ್ನಾಲ್ಕು ಸ್ಟೋನ್ ಬೀಳ್ತು ಇಮಿಡಿಯೇಟ್ ಆಗಿ ನಾವು ಅವಾಗ ಡಿ ಎಲ್ಲ ಬಂದ್ ಮಾಡಿಸಿ ಇಮಿಡಿಯೇಟ್ ಆಗಿ ಗಣಪತಿಯನ್ನು ಕೂಡ ಆ ಕಡೆಗೆ ಕಳಿಸಿದ್ದೀವಿ ಈಗಾಗಲೇ ವಿಸರ್ಜನೆಗೆ ಹೋಗಿದೆ ಈಗ ವಿಸರ್ಜನೆ ಆ ಗಣಪತಿ ಯಾವುದಿತ್ತು ಅದೆಲ್ಲ ಆಗಿದೆ ಈಗ ಪರಿಸ್ಥಿತಿ ನಿಯಂತ್ರಣದಲ್ಲಿದೆ ಈಗಾಗಲೇ ನಮ್ಮ ಅಧಿಕಾರಿಗಳು ಸಿಬ್ಬಂದಿಗಳೆಲ್ಲ ರೌಂಡ್ಸಲ್ಲಿ ಇದ್ದಾರೆ ಮತ್ತು ಈಗ ಎಲ್ಲ ಪರಿಸ್ಥಿತಿ ಶಾಂತ ಇದೆ ಈಗ ಏನಾಗಿದೆ ಅಂತ ಹೇಳಿಬಿಟ್ಟು ಫರ್ದರ್ ನೋಡಿ ಯಾರ ಮೇಲೆ ಪ್ರಕರಣ ದಾಖಲು ಮಾಡಬೇಕು ಅಂತ ಹೇಳಿ ಪರಿಶೀಲನೆ ಮಾಡಿ ಮಾಡ್ತಾರೆ ಅದು ಕೂಡ ಇವಾಗ ಮಾಡಬೇಕು ಡಿ ಸಿ ಅವ್ರ ಹತ್ರ ಮಾತಾಡಿದ್ದೀನಿ ಇವಾಗ ಈಗಾಗಲೇ ಮಾಡ್ತಾ ಇದ್ದಾರೆ ಇಮಿಡಿಯೇಟಾಗಿ ಅದನ್ನು ಕೂಡ ಮಾಡ್ತೇವೆ ಈಗ ಯಾವುದು ಇವಾಗ ಸ್ಪಾರ್ಕ್ ಇನ್ ದ ಸೆನ್ಸ್ ಇವ್ ನಿನ್ನೆ ಒಂದು ಪ್ರೊವೊಕೇಟಿವ್ ಸ್ಪೀಚ್ ಮಾಡಿದ್ರು ಆ ಪ್ರೊವೊಕೇಟಿವ್ ಸ್ಪೀಚ್ ಸಂಬಂಧ ಈಗಾಗಲೇ ಒಂದು ಪ್ರಕರಣವನ್ನು ಕೂಡ ದಾಖಲು ಮಾಡಿದ್ದೇವೆ ಅದನ್ನು ಲೀಗಲ್ ಆಗಿ ಏನು ಪ್ರೊಸೀಜರ್ ಮಾಡಬೇಕು ಅದನ್ನು ಕೂಡ ಮಾಡ್ಕೊಂಡಿದ್ದಾವೆ ಅದ್ರ ಸಂಬಂಧನೇ ಕೂಡ ಈಗಾಗಲೇ ನಾವು ನಿನ್ನೆನೆ ಒಂದು ಸಮ ಯಾರ್ಯಾರು ಸೋಷಿಯಲ್ ಮೀಡಿಯಾದಲ್ಲಿ ಈ ರೀತಿ ಪೋಸ್ಟ್ ಮಾಡಿದ್ರು ಅವ್ರ ಮೇಲೆ ಕೂಡ ನಾವು ಪ್ರಕರಣವನ್ನು ದಾಖಲು ಮಾಡಿ ಇದ್ರ ಬಗ್ಗೆ ಕಟ್ಟೆಚ್ಚರಿಕೆ ಕೂಡ ಮಾಡ್ತಾ ಕೊಟ್ಟಿದ್ದೇವೆ ಈ ಇಷ್ಟು ದಿವಸ ಯಾವ ರೀತಿ ಗಣಪತಿ ಇದು ವೆಂಕಬಾವಿದು ಇದೇ ರೋಡಲ್ಲಿ ಹೋಗ್ತಾ ಇತ್ತು ಅದೇ ಥರ ಹೋಗ್ತಾ ಇದೆ ಇವಾಗ ಯಾರು ತಮ್ಮ ಕಾನೂನನ್ನು ಕೈ ತಗೊಂಡಿದ್ದಾರೆ ಅಥವಾ ಈ ರೀತಿ ಮಾಡಿದ್ದಾರೆ ಅವರ ಮೇಲೆ ಈಗ ಕಠಿಣವಾದ ಕ್ರಮವನ್ನ ಇಮಿಡಿಯೇಟ್ ಆಗಿ ಕೂಡ ನಾವು ಈಗಾಗಲೇ ಕೇಸನ್ನ ಮಾಡಿದೇವೆ ಕೇಸು ಮತ್ತೆ ಈ ಕಡೆಯಿಂದ ಯಾವ್ದು ಪ್ರಚೋದನಕಾರಿಯಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಒಬ್ರು ಮಾತಾಡಿದ್ರು ಅದ್ರ ಸಂಬಂಧನೂ ಕೂಡ ಈಗಾಗಲೇ ಕೇಸ್ ಮಾಡಿದೇವೆ ಈಗಾಗ್ಲೇ ಕೇಸ್ ಮಾಡಿ ಅದ್ರ ಸಂಬಂಧ ಈಗಾಗಲೇ ತನಿಖೆ ಕೂಡ ಇದ್ರಲ್ಲಿ ಇದೆ ನಡೀತಾ ಇದೆ ಅದ್ರ ಕೂಡ ಏನ್ ತಗೊಳ್ಬೇಕು ಕ್ರಮ ಅದನ್ನು ಕೂಡ ತಗೊಳ್ತೇವೆ ಈಗ ಇದ್ರ ಘಟನೆ ಅಲ್ಲ ಇದ್ರ ಬಗ್ಗೆ ವೆರಿಫೈ ಮಾಡ್ತಾ ಇದ್ದೀನಿ ಮಾಡ್ತೇವೆ ಅದನ್ನೇ ಒಬ್ರಿಗೆ ಇಲ್ಲಿ ಒಬ್ರಿಗೆ ಕಲ್ಲು ಬಿದ್ದು ಇಲ್ಲಿ ಗಾಯ ಆಗಿದೆ ಇನ್ನು ಉಳ್ದವ್ರಿಗೆ ಯಾವುದೇ ರೀತಿಯಾದಂತಹ ಏನೂ ಆಗಿಲ್ಲ ಸ್ಟಿಲ್ ನಾವು ಎಲ್ಲ ಪರಿಶೀಲನೆ ಮಾಡ್ತಾ ಇದ್ದೀವಿ ಫರ್ದರ್ ಏನಿದೆ ನಾನು ಮಾಹಿತಿ ನಿಮಗೆ ಕೊಡ್ತೇ ಇಲ್ಲ ಆಂ ಈಗ ನಾನು ನಿಮ್ಗೆ ಈಗಾಗಲೇ ಹೇಳಿದೆ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಿಲ್ಲಾಧಿಕಾರಿಗಳು ಈಗಾಗಲೇ ಮಾತಾಡಿದ್ದಾರೆ ಅದು ಕೂಡ ಮಾಡಿದೇವೆ ನೀವೇ ನೋಡ್ತಾ ಇದ್ದೀರಿ ಈಗ ಪರಿಸ್ಥಿತಿ ಶಾಂತವಾಗಿದೆ ನಮ್ಮ ಅಧಿಕಾರಿ ಸಿಬ್ಬಂದಿಗಳೆಲ್ಲ ರೌಂಡ್ಸ್ ಅಲ್ಲಿ ಸೊ ಖಂಡಿತ ಬಂದೋಬಸ್ತ್ ಇದೆ ನಾವು ಪರಿಸ್ಥಿತಿಯನ್ನ ನಿಯಂತ್ರಣದಲ್ಲಿ ಅದನ್ನ ಹೇಳ್ತೀನಿ ಈಗ ಆದ ತಕ್ಷಣ ಏನೇನಿದೆ ನಾನು ಆದರ್ದರ್ ಮಾಹಿತಿ ನಮ್ಮ ಆಗಿರೋದು ಸಿಬ್ಬಂದಿಗಾಗಿರೋದೊಬ್ಬರದ್ದು ನಮಗೆ ಮಾಹಿತಿ ಇದೆ ಯಾರ್ದಂತ ನನಗೆ ವೆರಿಫೈ ಮಾಡಿ ಮಾಹಿತಿಯನ್ನು ಖಂಡಿತ ಕೊಡ್ತಾರೆ ಇಲ್ಲ ಖಂಡಿತ ನಾವು ಎಷ್ಟು ಜನ ಇತ್ತು ನಾವೆಲ್ಲ ಸಿಬ್ಬಂದಿಗಳು ಅಧಿಕಾರಿಗಳು ಖಂಡಿತ ಫುಲ್ ಆಗಿ ಇಟ್ಕೊಂಡಿದ ಎಲ್ಲ ಕಡೆ ಈ ಕಡೆ ಆ ಕಡೆ ಎಲ್ಲ ಕಡೆ ಇದ್ವಿ ಆದ ತಕ್ಷಣ ಇಮಿಡಿಯೇಟ್ ಆಗಿ ನಾವು ಅಲರ್ಟ್ ಆಗಿ ಎಲ್ರಿಗೂ ಕಳಿಸಿ ನಾವು ಪರಿಸ್ಥಿತಿಯನ್ನು ನಿಯಂತ್ರಣಗೊಳಿಸಿದ್ದೇವೆ ಏನಿದೆ ಅದ್ರ ಬಗ್ಗೆ ನಾವು ಪ್ರಕರಣ ದಾಖಲಾಗಿ ಮಾಡ್ತೇವೆ